ಕೆಂಪು ಸಮೃದ್ಧಿಯ ಬಣ್ಣ, ಯಶಸ್ವಿ ಜೀವನ, ಆನಂದದ ಜೀವನ. ಹಾಗಿದ್ರೂ ಕೆಲವು ವರ್ಷಗಳ ಹಿಂದೆ ನಮ್ಮ ಜೀವನದಲ್ಲಿ ನಮಗೆ ಹಾಗೆನಿಸುತ್ತಿರಲಿಲ್ಲ. ನಾವು ಕಾಲದ ಹಿಂದಿದ್ದೆವು. ನಮ್ಮ ಆದಾಯದ ಹೆಚ್ಚಿನ ಪಾಲನ್ನು ದಲ್ಲಾಳಿಗಳೇ ತೆಗೆದುಕೊಳ್ಳುತ್ತಿದ್ದರು. ಹಾಗಾಗಿ ಚಂದೇರಿಯ ನೇಕಾರರು ಒಂದು ಕಷ್ಟದ ತೀರ್ಮಾನ ಎದುರಿಸಬೇಕಾಯಿತು. ನಮ್ಮ ಪರಂಪರೆ ಉಳಿಸಿಕೊಳ್ಳಬೇಕು ಅಥವಾ ಒಂದು ಒಳ್ಳೆಯ ಜೀವನ ಆರಂಭಿಸಲು ನಾವು ಅವನ್ನೆಲ್ಲ ಬಿಟ್ಟು ಬಿಡಬೇಕು. ಆಗ ನಾವು ಪರಿಹಾರವೊಂದನ್ನು ಹುಡುಕಿದೆವು. ಕಂಪ್ಯೂಟರ್. ಕಂಪ್ಯೂಟರ್ಗಳು ನಮಗೆ ಸಹಕರಿಸಿದವು. ನಮ್ಮ ಡಿಸೈನ್ಗಳು ಅಧಿಕ ಮಂದಿಗೆ ಪ್ರಿಯವಾಗುವ ರೀತಿ ಆಧುನಿಕಗೊಳಿಸುವಲ್ಲಿ, 700 ವರ್ಷಗಳ ನಮ್ಮ ತಂತ್ರಜ್ಞಾನವನ್ನು ಪರಿಷ್ಕರಿಸುವಲ್ಲಿ, ಪ್ರತಿಯೊಬ್ಬ ನೇಕಾರನಿಗೂ ವಿಶ್ವ ಮಾರುಕಟ್ಟೆಯೊಂದಿಗೆ ಸಂಪರ್ಕ ಒದಗಿಸುವಲ್ಲಿ ಹಾಗೂ ಜಗತ್ತಿನಾದ್ಯಂತ ಇರುವ ಸೀರೆ ಪ್ರಿಯರನ್ನು ತಲುಪುವಲ್ಲಿ. ಈಗ ನಾವು ಗಳಿಸುತ್ತಿರುವ ಆದಾಯ ಈ ನಮ್ಮ ಪಟ್ಟಣ ಮತ್ತು ನಮ್ಮ ಕುಟುಂಬಗಳಿಗೆ ಲಾಭ ತರುತ್ತಿದೆ. ಈ ಹೊಸ ಪದ್ಧತಿಯೊಂದಿಗೆ ಚಂದೇರಿಯಲ್ಲಿ ಸಂತಸ ಮರಳಿ ಬಂದಿದೆ ಮತ್ತಿದು ಉದ್ದಗಲಕ್ಕೂ ವ್ಯಾಪಿಸುತ್ತಿದೆ.